ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಈ 15 ಜಿಲ್ಲೆಗಳಿಗೆ ನಾಳೆ ಬರ ಪರಿಹಾರ ಹಣ ಜಮಾ. ಸ್ನೇಹಿತರೆ, ಎಷ್ಟು ಸಾವಿರ ಹಣ ಬರುತ್ತೆ, ಯಾವ ಯಾವ ಜಿಲ್ಲೆಗೆ ಹಣ ಬರುತ್ತೆ? ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತೀರಾ ಹಾಗೂ ಮೆಸೇಜ್ ಮಾಡ್ತೀರಾ. ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇರ್ತೀರಾ, ನಮಗೆ ಹಣ ಬರ್ತಾ ಇಲ್ಲ ಬ್ರೋ, ನಮಗೆ ಬರ ಪರಿಹಾರ ಹಣ ಬರ್ತಾ ಇಲ್ಲ. ಇವಾಗ ಮಿನಿಮಮ್ ಅಂದರೆ ಮ್ಯಾಕ್ಸಿಮಮ್ ಜನದಲ್ಲಿ ಮಿನಿಮಮ್ ಜನ ಇದನ್ನೇ ಕೇಳ್ತಾ ಇರುವಂಥದ್ದು, ನಮಗೆ ಹಣ ಬರ್ತಾ ಇಲ್ಲ ಬ್ರೋ, ನಮಗೆ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮಗೆ ಬರ ಪರಿಹಾರ ಹಣ ಅನ್ನುವಂಥದ್ದು ಎಲ್ರಿಗೂ ಕೂಡ ಹಣ ಬರುತ್ತೆ. ಎಷ್ಟು ಸಾವಿರ ಹಣ ಬರುತ್ತೆ ಸ್ನೇಹಿತರೆ? ನಿಮಗೆ ಬರ ಪರಿಹಾರ ಹಣ ಬರಬೇಕಾದ್ರೆ ಎಷ್ಟು ಸಾವಿರ ಹಣ ಬರುತ್ತೆ, ಯಾವಾಗ ಬರುತ್ತೆ ಸ್ನೇಹಿತರೆ, ಇದು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ನಿಮಗೆ ಬರ ಪರಿಹಾರ ಹಣ ಕೆಲವರಿಗೆ ಯಾಕೆ ಬರ್ತಾ ಇಲ್ಲ ಮತ್ತು ನೀವು ಬರಬೇಕಾದ್ರೆ ಏನು ಮಾಡಬೇಕು, ಇದನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡಿರಬೇಕು ಸ್ನೇಹಿತರೆ. ನೀವು ಇದನ್ನು ತಿಳ್ಕೊಂಡಿದ್ದೀರಾ ಅಂತಂದರೆ ಯಾವಾಗ ಹಣ ಬರುತ್ತೆ, ಎಷ್ಟು ಹಣ ಬರುತ್ತೆ ಮುಖ್ಯ ಅಲ್ಲ ಸ್ನೇಹಿತರೆ. ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ ಮತ್ತು ನಿಮಗೆ ಅದನ್ನು ಬರುವ ಹಾಗೆ ಮಾಡೋದು ಹೇಗೆ ಸ್ನೇಹಿತರೆ. ನಿಮಗೆ ಇವಾಗ ಮೊದಲಿಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹಣ ಯಾಕೆ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ಇಲ್ಲಿ ಮಿಸ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಇಲ್ಲಿ ಯಾಕೆ ಹಣ ಬರ್ತಾ ಇಲ್ಲ ಅಂತ ನಾನು ನಿಮಗೆ ತಿಳಿಸ್ಕೊಡೋದಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ, ನಿಮಗೆ ಹಣ ಯಾಕೆ ಬರ್ತಾ ಇಲ್ಲ ಅಂತಂದರೆ ಮೇಯ್ನ್ ರೀಸನ್ ಇರುವಂಥದ್ದೇ ನೀವು ನಿಮ್ಮ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ. ನಿಮ್ಮ ಡಾಕ್ಯುಮೆಂಟ್ಸನ್ನು ಯಾವಾಗಲೂ ಕರೆಕ್ಟಾಗಿ ಇಟ್ಕೊಂಡಿರಬೇಕು. ನಿಮ್ಮ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ. ನೀವು ಡಾಕ್ಯುಮೆಂಟ್ಸನ್ನು ಮೇಯ್ನಾಗಿ ಇಟ್ಕೊಂಡಿರಲೇಬೇಕು ಸ್ನೇಹಿತರೆ. ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀರ ಅಂತಂದರೆ ನಿಮಗೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಮತ್ತು ಎಲ್ಲ ರೀತಿ ಹಣವೂ ಬರುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣವೂ ಬರುತ್ತೆ ನಿಮಗೆ, ಬರ ಪರಿಹಾರ ಹಣವೂ ಬರುತ್ತೆ ನಿಮಗೆ. ಪ್ರತಿಯೊಂದು ಗೌರ್ಮೆಂಟಲ್ಲಿ ಏನೇನು ಸ್ಕೀಮ್ ಇರುತ್ತೆ ಆ ಎಲ್ಲ ಸ್ಕೀಮ್ಗಳ ಹಣವನ್ನು ನಿಮಗೆ ಖಂಡಿತವಾಗಿಯೂ ನಿಮ್ಮ ಡಾಕ್ಯುಮೆಂಟ್ಸ್ ಒಂದು ಕರೆಕ್ಟ್ ಇತ್ತಂದರೆ ನಿಮ್ಮ ಗೌರ್ಮೆಂಟಲ್ಲಿ ಏನು ಹಣ ಬರ್ತಾಯಿದೆ. ಇವಾಗ ಇತ್ತೀಚಿನ ಸಮಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಗೃಹಲಕ್ಷ್ಮಿ ಇನ್ನಿತರ ಟೋಟಲಾಗಿ 5 ಗ್ಯಾರಂಟಿಗಳು ಮತ್ತು ಬರ ಪರಿಹಾರ ಎಲ್ಲ ಇವಾಗ ನಿಮಗೆ ಬರ ಪರಿಹಾರ ಹಣ ಬರುವ ಹಾಗೆ ಅದು ಕೂಡ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ನಿಮಗೆ ಇವಾಗ ಆ 5 ಗ್ಯಾರಂಟಿಗಳು ಮತ್ತು ಈ ಬರ ಪರಿಹಾರ ಎಲ್ಲ ಬರಬೇಕಂತಂದರೆ ಮಿನಿಮಮ್ ಆಗಿ ನೀವು ಯಾವುದೇ ಸರ್ಕಾರ ಬೇಕಾದರೂ ಇರಲಿ ಸ್ನೇಹಿತರೆ, ನಿಮಗೆ ಕರೆಕ್ಟಾಗಿ ನಿಮ್ಮದು ಗೌರ್ಮೆಂಟ್ ಸ್ಕೀಮಲ್ಲಿ ಹಣ ಬರಬೇಕಂತಂದರೆ, ನಿಮ್ಮದು ಗೌರ್ಮೆಂಟ್ ಸ್ಕೀಮ್ ಎಲ್ಲ ಸ್ಕೀಮ್ಗಳ ಹಣ ಬರಬೇಕಂತಂದರೆ ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿರಲೇಬೇಕು ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಹಣ ಬರೋದಿಲ್ಲ. ಮತ್ತು ಎಷ್ಟು ರೂಪಾಯಿ ಹಣ ಬರುತ್ತೆ? 15,000 ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ. ಟೋಟಲಾಗಿ 15,000 ರೂಪಾಯಿ ಹಣ ಬರುತ್ತೆ. 3 ಕಂತಾಗಿ ಅದನ್ನು ನಿಮಗೆ ಹಣವನ್ನು ಬಿಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಯಾವ ಜಿಲ್ಲೆಗಳಿಗೆ ಬರುತ್ತೆ ಸ್ನೇಹಿತರೆ? ಆ ಜಿಲ್ಲೆ ಈ ಜಿಲ್ಲೆ ಅಂತೆಲ್ಲ ಎಲ್ಲ ಜಿಲ್ಲೆಗಳಿಗೂ ನಿಮಗೆ ಹಣ ಬರುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡಬೇಡಿ ಅಂತ ಹೇಳ್ತಾ ಗೈಸ್, ಇವತ್ತಿನ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.